ನಮಸ್ಕಾರ ವೀಕ್ಷಕರೇ, ಅಪ್ಪು ನ್ಯೂಸ್ಗೆ ಸ್ವಾಗತ. ಕೊಣ್ಣೂರ ಅಂಬೇಡ್ಕರ್ ನಗರದಲ್ಲಿ ಇಂದು ನೂರ ಮೂವತ್ತ್ ಮೂರನೆಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಪುರಸಭೆ ಮುಖ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿಯವರು, ಅಂಬೇಡ್ಕರ್ ನಗರದ ಗಣ್ಯರು ಮತ್ತು ಹಿರಿಯರು, ಯುವಕರು ಜಯಂತಿಯನ್ನ ಅದ್ದೂರಿಯಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ಮುಖ್ಯಾಧಿಕಾರಿಗಳು, ಪುರಸಭೆ ಕೊಣ್ಣೂರ ಮತ್ತು ಸಿಬ್ಬಂದಿಯವರು ಬಾಲಚಂದ್ರ ಸಿಂಗ್ಯಗೋಳ, ಧನ್ಯಕುಮಾರ ಮೇಗೇರಿ, ವೆಂಕಟೇಶ ಕೆಳಗೇರ, ಜಯಪಾಲ ನಡಗೇರಿ, ಸಮಾಜದ ಯುವಕರು ಉಪಸ್ಥಿತರಿದ್ದರು.
ಈ ಒಂದು ಕಾರ್ಯಕ್ರಮ ಆಯೋಜಿಸುವಂತ ಎಲ್ಲ ಹಿರಿಯರು ಮತ್ತು ಯುವಕರಿಗೂ ಇವ್ರಿಗೂ ಕೂಡ ನಮ್ಮ ಸಮಾಜ ಪರವಾಗಿ ಧನ್ಯವಾದಗಳನ್ನು ತಿಳಿಸುತ್ತೇವೆ. ಈ ಕಾರ್ಯಕ್ರಮ ಉದ್ದೇಶಿಸಿ ನಮ್ಮ ಪುರಸಭೆಯ ಮುಖ್ಯಾಧಿಕಾರಿಗಳಾದ ಚಿನ್ಕೋಯ್ ಸರ್ ಅವರು ಒಂದೆರಡು ಮಾತುಗಳನ್ನು ಹೇಳಬೇಕಂತ ನಮ್ಮ ಸಮಾಜದ ಪರವಾಗಿ ಕೇಳ್ಕೊಳ್ತೇವೆ.
ನಮಸ್ಕಾರ. ಇವತ್ತಿನ ಶುಭ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಜನ್ಮದಿನದ ಕಾರ್ಯಕ್ರಮದ ಆಗಮಿಸಿದಂತ ಸಮಾಜದ ಹಿರಿಯರು, ಪುರಸಭೆಯ ನನ್ನ ನೆಚ್ಚಿನ ಪುರಸಭೆಯ ಗೌರವಾನ್ವಿತ ಸದಸ್ಯರು ಹಾಗೂ ಇಲ್ಲಿ ನೆರೆದಂತ ಎಲ್ಲ ಬಂಧುಗಳು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರಿಗೂ ಮತ್ತೊಮ್ಮೆ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ ಜನ್ಮದಿನೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯ ಕೋರುತ್ತಾ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶಕ್ಕೆ ಒಂದು ಸಂವಿಧಾನ ತಂದು ಕೊಟ್ಟಾಗ ನಮ್ಗೆಲ್ಲರಿಗೂ ಬಹಳ ಖುಷಿಯೋ ಖುಷಿ ಕೊಡ್ತು. ಯಾಕಂದ್ರೆ ಕಾನೂನು ಎಂಬುದು ನಮ್ಮ ಭಾರತ ದೇಶಕ್ಕೆ ಗೊತ್ತಿದ್ದಿಲ್ಲ. ಅಂತ ಒಂದು ಕರಡು ಸಮಿತಿಯ ಅಧ್ಯಕ್ಷರಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಗಲು ಅನ್ನದೇ ಕಷ್ಟಪಟ್ಟು ಈ ದೇಶಕ್ಕೆ ಒಂದು ಕಾನೂನು ಸುವ್ಯವಸ್ಥೆ ತೊಟ್ಕೊಂತ ಮಹಾನ್ ವ್ಯಕ್ತಿಗಳು. ಅವರ ಒಂದು ಪುಣ್ಯತಿಥಿಗೆ ಇವತ್ತು ಜನ್ಮದಿನೋತ್ಸವಕ್ಕೆ ನಾವೆಲ್ಲರೂ ಇಲ್ಲಿ ಸಮಾಜ ಯುವಕರು, ಗಣ್ಯರು ನಮ್ಮನ್ನು ಕರೆಸಿ ಸನ್ಮಾನಿಸಿ ಪೂಜಾ ಕಾರ್ಯಕ್ರಮ ಕೈಗೊಳ್ಳಲು ಅನುವು ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ, ವೇದಿಕೆ ಮೇಲಿರುವಂತಹ ಎಲ್ಲ ಹಿರಿಯರಿಗೂ ನನ್ನ ಒಂದು ನೆಚ್ಚಿನ ಕೊಣ್ಣೂರು ಪುರಸಭೆಯ ಮುಖ್ಯಾಧಿಕಾರಿಯಾಗಿ ಮತ್ತೊಮ್ಮೆ ನಾವು ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.